ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ದೀರಾ ಅಂತ ಕೇಳ್ಕೊತಾ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಏನಿದು ತೋರಿಸ್ತಾರೆ ಬೆಳಬೆಳಗ್ಗೆ ಅಂತ ಅನ್ಕೋಬೋದು ನೀವು. ಏನಕ್ಕಂದರೆ ಇವತ್ತು ಹುಣ್ಣಿಮೆ ಅಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪು ಸೇರಿಸ್ಕೊಂಡು ಈ ಥರ ನೀರಲ್ಲಿ ಆ್ಯಡ್ ಮಾಡಿಕೊಂಡು ಮನೆ ಸುಟ್ಕೋಬೇಕು ಸ್ನೇಹಿತರೆ. ಹುಣ್ಣಿಮೆ ದಿವಸ ಈ ಥರ ಮಾಡಿಕೊಂಡ್ರೆ ಭಾಳ ಅಂದ್ರೆ ಭಾಳ ಚಂದ. ನಮ್ಮ ಮನೆಗೆ ಯಾವ ಥರ ಅಂದರೆ ಭಾಳ ಲುಕ್ ಬರ್ತದೆ. ಅದ್ರ ಸಲುವಾಗಿ ನಾನು ಇದೇ ಥರ ಫಾಲೋ ಮಾಡ್ತೀನಿ ನೋಡಿರಿ. ನಾನು ನಿಮಗೆ ನೀರು ನೋಡಿರಿ ಯಾವ ಕಲರ್ ಆಗ್ಯಾವಂತ ತೋರಿಸ್ತೀನಿ. ಇವಾಗ ಮನೆ ಅಂದರೆ ಸೂಡ್ತೀನಿ ಸ್ನೇಹಿತರೆ. ಇವಾಗ ನೋಡಿರಿ ಎಷ್ಟು ನೀರು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ನೋಡಿರಿ ನಮ್ಮ ಕ್ಯಾಟು ಹಾಲು ಹೆಚ್ಚಿ ಉಳಿಸಿಕ್ಕೆ ಹೋಗಿಬಿಟ್ಟಿದೆ. ಇವಾಗ ಮೊದಲು ಬಂದುಬಿಟ್ಟು ಕುಡಿದು ಹೋಗ್ಯದ, ಇನ್ನೊಂದು ಸ್ವಲ್ಪ ಉಳಿಸ್ಯದ. ಇವಾಗ ನೋಡಿರಿ ನೀರು ಹಾಗೆ ಇಟ್ಟಿದ್ದೀನಿ. ಇಟ್ಟು ನಿಮಗೆ ನಾನು ಬೆಳಗ್ಗೆ ಅಡುಗೆ ಮಾಡ್ತೀನಲ್ಲ ನನ್ನ ಯಜಮಾನ್ರಿಗೋಸ್ಕರ, ಇವಾಗ ಅದು ಕೂಡ ನಿಮ್ಮ ಜೊತೆ ತೋರಿಸ್ಬಿಡೋಣ ಅಂತ ನೋಡಿರಿ. ಆಲೂಗಡ್ಡೆ ಮಾಡಿದ್ದೆ ನೋಡಿರಿ, ಫುಲ್ ಮಾಡಿದ್ದೆ. ಆದರೆ ಅಂದರೆ ಅಳಸು ಮಾಡಿದ್ನಲ್ಲ, ಒಂದು ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡು ಮಾಡಿದ್ದೀನಲ್ಲ, ಅದ್ರ ಸಲುವಾಗಿ ಇಷ್ಟೆಷ್ಟು ಉಳಿದು ನೋಡಿರಿ. ಬೆಳಗ್ಗೆ ಶೂಟ್ ಮಾಡೋಕೆ ಆಯ್ತಾಯಿಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಡ್ರೈ ಫ್ರೂಟ್ ಇದ್ದರೆ ಆರಾಮಾಗಿ ಶೂಟ್ ಮಾಡ್ಬೋದು. ಬೆಳಗ್ಗೆ ಏನಕ್ಕಂದರೆ ಇವಾಗ 4 ಗಂಟೆಗೆ ಎದ್ಬಿಟ್ಟು ಮಾಡ್ತೀನಲ್ಲ, ಅದ್ರ ಸಲುವಾಗಿ ಆಯ್ತಿಲ್ಲ. ಡ್ರೈ ಫ್ರೂಟ್ ಬರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿರಿ ಅವ್ರಿಗೆ ಹೋದಾದಮೇಲೆ ಮತ್ತೆ ಚಪಾತಿ ಮಾಡ್ಕೊಂಡಿದ್ದೀನಿ. ಮತ್ತು ಎಷ್ಟು ಅವ್ರಿಗೆ ಚಪಾತಿ ಮತ್ತು ರೈಸು ಆಲೂಗಡ್ಡೆ ರೆಸಿಪಿ ಮಾಡಿ ಕೊಟ್ಟಿದ್ದೀನಿ. ಅವ್ರು ಹೋದ್ರು ಸ್ನೇಹಿತರೆ, ಇವತ್ತು ಜಲ್ದಿ ಹೋಗ್ಯಾರ, 5:30ಗೆ ಹೋಗಿದ್ದಾರೆ ಅವರು. ನಾನು ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದ್ಬಿಟ್ಟಿತ್ತು ನೋಡಿರಿ, ಇಷ್ಟು ಆಗ್ಯಾವ, ಒಂದು 6ರಿಂದ 7 ಆಗ್ಯಾವ ನೋಡಿರಿ. ಯಾವ ಥರ ಬಂದಿವೆ ಅಂತ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇವೆ ನೋಡಿರಿ. ಇವಾಗ ಸ್ವಲ್ಪ ಸ್ವಲ್ಪ ರೈಸ್ ಮಾಡಿದ್ದೆ ಸ್ನೇಹಿತರೆ. ನಿನ್ನೆ ನೈಟದ ರೈಸ್ ಜಾಸ್ತಿ ಉಳಿದು ಬಿಟ್ಟಿತ್ತು, ಅವ್ರಿಗೋಸ್ಕರ ಸ್ವಲ್ಪ ಸ್ವಲ್ಪ ಮಾಡಿದ್ದೆ. ಇದು ನೈಟದ ರೈಸು ಎಷ್ಟು ಉಳಿದಿದೆ. ನಾವು ಮೂವರು, ನಾನು ನನ್ನ ಮಕ್ಕಳು ಮನೇಲಿ ಇರ್ತೀವಲ್ಲ, ಮೂವರಿಗೋಸ್ಕರ ಬರೋಬ್ಬರ ಉಳಿದ್ಬಿಟ್ಟಿದೆ
ನೋಡಿ ಸ್ನೇಹಿತರೆ, ಇವಾಗ ಯಾವ ಥರ
ನೋಡಿರಿ. ಇಷ್ಟು ಮಾಡಿದ್ದೆ ಸ್ನೇಹಿತರೆ.
ಸ್ನೇಹಿತರೆ. ಏನಕ್ಕಂದ್ರೆ ಬೆಳಗ್ಗೆ ಅಂದರೆ 4 ಗಂಟೆಗೆ ಎದ್ದಿರ್ತೀನಲ್ಲ,
ನೋಡಿರಿ ಇಷ್ಟು ರೆಸಿಪಿ ಮಾಡ್ಕೊಂಡಿದ್ದೆ.
ಸ್ವಲ್ಪ
ಅವ್ರು ಹೋದರು, ಇವಾಗ ಜಲ್ದಿ ಬರ್ತಾರೆ, ಇವತ್ತು ಜಲ್ದಿ ಹೋಗಿದಾರಲ್ಲ ನೋಡಿ ಸ್ನೇಹಿತರೆ. ಇವಾಗ ನಿಮಗೆ ಈ ಥರ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ನಿಂಬು ಕಾಣಿಸ್ತಿರ್ಬೋದು ಸ್ನೇಹಿತರೆ. ಏನಕ್ಕಂದ್ರೆ ಹೊಟ್ಟೆ ಒಂದು ಸ್ವಲ್ಪ
ಕಟ್ ಮಾಡಿ
ಇವಾಗ ಹೊಟ್ಟೆ ಜಾಸ್ತಿ ನೋವು ಆಯ್ತದಲ್ಲ ಒಬ್ಬೊಬ್ಬರಿಗೆ, ಅವ್ರು ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಗರಂ ನೀರು ಮಾಡಿಬಿಟ್ಟು ಅದರಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಸೇರಿಸ್ಕೋಬೇಕು ಸ್ನೇಹಿತರೆ. ಸೇರಿಸ್ಕೊಂಡು ಕುಡಿಬೇಕು. ನಾನು ಕುಡಿದ್ಬಿಟ್ಟಿದ್ದೀನಿ, ನಿಮಗೆ ಹೇಳ್ತಾ ಇದ್ದೀನಿ ನೋಡಿರಿ. ಇವಾಗ ಗ್ಯಾಸ್ ಕಟ್ಟೆಲ್ಲ ತೊಳೆದಿದ್ದೀನಿ, ಎಷ್ಟು ಬಾಂಡೆ ಉಳ್ಕೊಂಡು ಬಿಟ್ಟಿದ್ದಾವೆ ನೋಡಿರಿ. ನೀರು ಬರ್ತಾಯಿಲ್ಲ ಸ್ನೇಹಿತರೆ, ಅದು ಯಾವ ಥರ ಇಟ್ಕೊಂಡಿದ್ದು ನೋಡಿರಿ. ಅದು ಹಸಿ ಹಿಡಿತಂದರೆ ಅದು ಕಲರ್ ಬೇರೆಯೇ ಆಗುತ್ತೆ, ಅದ್ರ ಸಲುವಾಗಿ ಆ ಥರ ಇಟ್ಕೊಂಡಿದ್ದೀನಿ ನೋಡಿರಿ. ಹೊರಗಡೆ ನೋಡಿರಿ ಸ್ನೇಹಿತರೆ, ಇದೇನು ಜಾಡೋ ಕಸದು ಹೊಡೆದ್ಬಿಟ್ಟು ಮುಖ ಅದು ತೊಳ್ಕೊಂಡು ಅಡುಗೆ ಮಾಡಿದ್ದೀನಲ್ಲ, ಇವತ್ತು ಹುಣ್ಣಿಮೆ ಅಂತ. ಅವ್ರು ಹೋದಾದಮೇಲೆ ಮತ್ತೆ ತೊಳಿಬೇಕು. ಇವಾಗ ಎಲ್ಲ ತೊಳ್ಕೊಂಡ್ಬಿಟ್ಟು ಇವತ್ತು ಹುಣ್ಣಿಮೆ ದಿವಸ ಭಾಳ ಎಷ್ಟು ಚೆನ್ನಾಗಿ ಮಾಡಿದ್ರು ಇನ್ನೂ ಮಾಡ್ಬೇಕು ಅನ್ನಿಸ್ತದೆ ಸ್ನೇಹಿತರೆ. ಎಷ್ಟು ಮುಗ್ಗು ಅದನ್ನೆಲ್ಲ ರಂಗೋಲಿ ಎಲ್ಲ ಹಾಕಬೇಕು. ಹುಣ್ಣಿಮೆ ದಿವಸ ಭಾಳ ಲುಕ್ ಬರುತ್ತೆ ನೋಡಿರಿ. ಇವಾಗ ಹೊರಗಡೆಯಿಂದ ತೊಳೆದು ಬಿಡ್ತೀನಿ ನೋಡಿರಿ. ಮಳೆ ಬಿದ್ದು ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ಇವ್ರು ಇನ್ನೂ ಮಲ್ಕೊಂಡಿದ್ದಾರೆ ಸ್ನೇಹಿತರೆ. ಇವ್ರು ಏಳೋವರೆಗೂ ನಾನು ಎಲ್ಲ ಕೆಲಸ ಮಾಡ್ಕೋತೀನಿ. ಇವಾಗ ನೋಡಿರಿ, ನಾನು ಅವ್ರು ಹೋದಾದಮೇಲೆ ಚಾಯ್ ಕುಡಿದೆ, ಬ್ರೆಡ್ ತಂದಿದ್ದರು, ಬ್ರೆಡ್ ತಿಂದ್ಬಿಟ್ಟೆ. ಇವಾಗ ಎಷ್ಟು ಭಾಂಡೆ ಉಳ್ದವು ಸ್ನೇಹಿತರೆ, ಭಾಂಡೆ ಅದು ಕ್ಲೀನ್ ಮಾಡಿಬಿಟ್ಟು ಹೊರಗಡೆಯಿಂದ ಹೊರಗಡೆ ತೊಳಿತೀನಿ. ಇವಾಗ ಹೊರಗಡೆ ತೊಳೆದ್ಬಿಟ್ಟು ಮುಗ್ಗು ಹಾಕ್ತೀನಿ ಸ್ನೇಹಿತರೆ, ಹೊರಗಡೆ ಅದೆಲ್ಲ ತೊಳೆದ್ಬಿಟ್ಟು. ಇವಾಗ ನೋಡಿರಿ ಹೊರಗಡೆ ತೊಳಿತೀನಿ ಸ್ನೇಹಿತರೆ. ಇವಾಗ ನೋಡಿರಿ ತೊಳೆದಾಯಿತು. ಇವಾಗ ನೋಡಿರಿ ನಿಮಗೆ ತೋರಿಸ್ತೀನಿ ಇವಾಗ ಎಲ್ಲಿವರೆಗೆ ತೊಳೆದಿದ್ದೀನಂತ. ಬಾಕಿ ಎಲ್ಲ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ಸ್ವಲ್ಪ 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 ಅರ್ಶಿನ ಸೇರಿಸ್ಕೊಂಡು ತೊಳ್ಕೊಂಡ್ರೆ ಇನ್ನೂ ಭಾಳ ಕಳೆ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ಸೇರಿಸ್ಕೊಳ್ಳಿ, ಫಾಲೋ ಮಾಡಿ ನೋಡಿ. ಇವಾಗ ನೀರು ಬರುತ್ತಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಎಲ್ಲ ಹೊರಗಡೆ ಇಟ್ಕೊಂಡಿದ್ದೀನಿ. ಬಾಟಲ್ಸ್ ಅವೆಲ್ಲ ಹೊರಗಡೆ ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ರಂಗೋಲಿ ನಡೆಯಲ್ಲ ಸ್ನೇಹಿತರೆ, ಏನಕ್ಕಂದರೆ ಇವು ಟೈಲ್ಸ್ ಬೇರೆ ಅವಲ್ಲ, ಗಾಳಿ ಅಂದರೆ ಮಕ್ಕಳು ಕಾಲು ಕೊಟ್ಟರೆ ಕಾಲಿಂದನೇ ಕಿತ್ತು ಮನೆಗೆ ಬರುತ್ತೆ. ಅದ್ರ ಸಲುವಾಗಿ ನಾನು ಚಾಕ್ ಪೀಸ್ ಯೂಸ್ ಮಾಡ್ತೀನಿ ನೋಡಿರಿ. ಈ ಥರ ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾವ ಥರ ಲಾಗ್ ಮಾಡಬೇಕಂತ ಕೂಡ ಅದು ಕೂಡ ಐಡಿಯಾ ಹೇಳ್ಕೊಡಿ ಸ್ನೇಹಿತರೆ. ನಾನು ಫಸ್ಟ್ ಫಸ್ಟ್ ಮಾಡ್ತಾಯಿದ್ದೀನಲ್ಲ, ಅಷ್ಟು ನನಗೆ ಎಷ್ಟು ಐಡಿಯಾ ಬರುತ್ತೆ ಅಷ್ಟಲಿಂದ ಮಾಡ್ತಿದ್ದೀನಿ ನೋಡಿರಿ. ಯಾವ ಥರ ರಂಗೋಲಿ ಬರ್ತಾಯಿದೆ ಅಂತ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇದು ಹಸಿ ಅದಲ್ಲ ಸ್ನೇಹಿತರೆ, ನಾನು ಎಷ್ಟು ರಂಗೋಲಿ ಬಿಡಿಸಿದ್ರೂ ಕಾಣ ಬರಲ್ಲ. ಒಂದು ಸ್ವಲ್ಪ ಸ್ವಲ್ಪ ಗಾಳಿ ಆಡಿಬಿಡ್ತಂದರೆ ನಾನು ಯಾವ ಥರ ಬಿಡಿಸಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಾನು ಇಳಿಸಾದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡಿರಿ, ಇವಾಗ ಕಾಣಿಸಲ್ಲ ಅದು ಅಷ್ಟು ಜಾಸ್ತಿ, ಆದರೆ ರಂಗೋಲಿ ಬಿಡಿಸೋದು ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಆಯ್ತು, ಇವಾಗ ನೋಡಿರಿ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿರಿ ಸ್ನೇಹಿತರೆ. ಒಣಗಾದ್ಮೇಲೆ ಸೂಪರ್ ಲುಕ್ ಬರುತ್ತೆ. ಇವಾಗಷ್ಟು ಕಾಣಲ್ಲ, ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನಾನು ಯಾವ ಥರ ಬಿಡಿಸ್ಕೋತೀನಿ ಅಂತ. ನೋಡಿ ಸ್ನೇಹಿತರೆ, ನಾನು ಅವ್ರು ಹೋದಾದಮೇಲೆ 7:30ಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ ಸ್ನೇಹಿತರೆ ಲಾಗು. ನೀವು ಎದ್ದನು ಇವಾಗ ನೀವು ಬ್ರಷ್ ಅದು ಕೊಟ್ಬಿಟ್ಟು ಅಲ್ಲಿವರೆಗೂ ಒಣಗಿಬಿಡ್ತಲ್ಲ, ಆವಾಗ ಮತ್ತೆ ನಿಮಗೆ ರಂಗೋಲಿ ಯಾವ ಥರ ಕಾಣಿಸ್ತದೆ ಅಂತ ತೋರಿಸ್ತೀನಿ.
ನೋಡ್ರಿ ಎದ್ದು
ಬ್ರಷ್ ಕೊಡು ಮಮ್ಮಿ ಅಂತ ಇದ್ದೆ ನಾನು. ಅವನಿಗೆ ಬ್ರಷ್ ಕೊಟ್ಟು
ಎಷ್ಟು ಉಳ್ದು ನೋಡ್ರಿ.
ತೋರಿಸ್ತೀನಿ. ಇಷ್ಟು ಉಳಿದು ನೋಡಿ ಸ್ನೇಹಿತರೆ, ಚಾಪೀಸು ಒಂದು ದೊಡ್ಡ ಚಾಪೀಸಲ್ಲಿ ಇಷ್ಟು ಉಳ್ಕೊಂಡು ಬಿಟ್ಟದ ನೋಡಿರಿ. ಇವಾಗ ನೋಡಿರಿ, ಇನ್ನೂ ಒಣಗಿಲ್ಲ ಸ್ನೇಹಿತರೆ. ಇವಾಗಿಂದ ಇವಾಗೆ ಒಣಗಲ್ಲ. ಅವನಿಗೆ ಚಾಯ್ ಅದನ್ನು ಅಂದ್ರೆ ಮುಖ ತೊಳ್ಕೊಂಡ್ಬಿಟ್ಟು ಚಾಯ್ ಒಂದು ಸ್ವಲ್ಪ ಚಾಯ್ ಬ್ರೆಡ್ ತಿಂದ್ಬಿಡ್ತಾನೆ ಅವನು ಕೂಡ. ಎಲ್ಲ ಗರಂ ಮಾಡಿ ಅವನಿಗೆ ಕೊಟ್ಟು ಬರೋವರೆಗೂ ಒಣಗಿಬಿಡುತ್ತೆ. ಅವನು ಕೂತ್ಕೊಂಡು ಬಿಟ್ಟಿದ್ದಾನೆ ಅವನು. ಗುಡ್ ಮಾರ್ನಿಂಗ್ ಹೇಳಿದಾನೆ ಅವನು ಭೀ ನೋಡ್ರಿ. ಇವಾಗ ಗರಂ ಮಾಡಿಕೊಟ್ಬಿಟ್ಟೆ ಅವನಿಗೆ. ಚಾಯ್ ಕುಡಿಯಲ್ಲ ಸ್ನೇಹಿತರೆ ಅವನು, ಒಂದು ಸ್ವಲ್ಪ ಬ್ರೆಡ್ ಅಷ್ಟೇ ತಿಂತಾನೆ, ಚಾಯ್ ಯೂಸ್ ಮಾಡಲ್ಲ ಅವನು, ಚಾಯ್ ಕುಡಿಯಲ್ಲ.
ಬ್ಯಾಡ್ವಾ.
ಬ್ರೆಡ್ ಅದು ತಂದಿದ್ರೆ ತಿಂತಾನೆ ಅವನು.
चलेगा उतने ही शुल्क में जितना आप हमें आज तक दे रहे हैं, आपको कोई अतिरिक्त एक पैसा नहीं देना है।
ಟಿವಿ ನಾನು ಚಾಯ್ ಕುಡ್ಕೋತಾ ಚಾಯ್ ಟಿವಿ ನೋಡ್ತೀನಿ ಅಂದರೆ ಅದು ಟಿವಿ ರಿಮೋಟ್ ಖರಾಬ್ ಆಗ್ಯದ ಸ್ನೇಹಿತರೆ.
उतने ही शुल्क में आपका न सिर्फ डीटीएच कनेक्शन चलेगा बल्कि आपको तमाम तरह के जो ओटीटी आज आप चाह रहे हैं, जिसके लिए अन्यथा आपको अलग से सब्सक्रिप्शन का अमाउंट देना पड़ता है, ठीक है, वो सब आपको नहीं करना पड़ेगा।
ಈ ಥರ ಆಟ ಆಡ್ಕೊತ ಹೋಗಿ ಈ ಥರ ಒಡ್ದು ಹಾಕ್ಬಿಟ್ಟಿದ್ದಾರೆ ನೋಡಿರಿ. ಅದು ವರ್ಕ್ ಆಯ್ತಿಲ್ಲ, ಆದ್ರೇನು ಟಿವಿ ನೋಡ್ಕೊತ ಚಾಯ್ ಕುಡಿತೀನಿ ಅಂತ ಇದ್ದಾನೆ.
आपको।
ಇವಾಗ ನೋಡ್ರಿ ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ಒಣಗಿದೆ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ನೋಡ್ರಿ ಸ್ನೇಹಿತರೆ. ಇದು ಕೂಡ ಪ್ಲೀಸ್ ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸ್ಬಿಡಿ ಸ್ನೇಹಿತರೆ. ಇವಾಗ ನೋಡ್ರಿ, ಭಾಂಡೆ ಉಳ್ಕೊಂಡು ಬಿಟ್ಟಿದ್ದೀವಲ್ಲ ಅವೆಲ್ಲ ತೊಳೆದ್ಬಿಟ್ಟು ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ನೀರು ಬರ್ತಾಯಿದೆ. ಮಳೆ ಬೀಳತ್ತದಲ್ಲ ಇವಾಗ, ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನೀರು ಬರ್ತಾಯಿವೆ ನೋಡ್ರಿ.
ನೋಡಿ ಸ್ನೇಹಿತರೆ, ಇವಾಗ ಎಷ್ಟು ಭಾಂಡೆ ಇದ್ವಲ್ಲ, ಭಾಂಡೆ ತಿಕ್ಬಿಟ್ಟೆ.
ಎಲ್ಲ ತೊಳೆದಾದ್ಮೇಲೆ ಒಂದು ಸ್ವಲ್ಪ ನೀರು ಹಿಡ್ಕೊಂಡು ಬಿಡ್ತಾಯಿದ್ದೀನಿ.
ತಿಕ್ಬಿಟ್ಟು ಮೊದಲು ಮನೆ ಅದು ತೂತ್ಕೊಂಡ್ಬಿಟ್ಟು ಇಷ್ಟರೊಳಗೆ ಸ್ವಲ್ಪ ಭಾಂಡೆ ಇದ್ವು, ಭಾಂಡೆ ತಿಕ್ಬಿಟ್ಟೆ.
ಒಂದು ಸ್ವಲ್ಪ ಭಾಂಡೆ ಮತ್ತೆ ಜಮಾ ಆದವು ಅಂದರೆ ತೊಳ್ಕೊಳಕ್ಕೆ ನೋಡ್ರಿ.
ನೋಡ್ರಿ, ಈ ಥರ ಹಚ್ಕೊಂಡಿದ್ದೀನಿ.
ಭಾಂಡೆದು ತೊಳೆದ್ಬಿಟ್ಟು ಈ ಥರ ಹಚ್ಕೊಂಡಿನಿ ನೋಡ್ರಿ.
ಇವಾಗ ಮಕ್ಳಿಗೆ ಸ್ನಾನ ಮಾಡಿಸ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಅವ್ನು ಸ್ನಾನ ಮಾಡಿಸ್ತೀನಿ ಸ್ನೇಹಿತರೆ. ಇವಾಗ ನೋಡ್ರಿ, ಸ್ನಾನ ಕೂಡ ಆಯ್ತು ಅವನದು.
ಕಾಲರ್ ಚಂದ ಮಾಡ್ಕೊ.
ಅವಳು ಎದ್ದಿಲ್ಲ ಮಗಳು ಇನ್ನು. ಶೂಟ್ ಇವನು ಒಂದು ಸ್ವಲ್ಪ ಆವಾಜ್ ಅದು ಮಾಡಿದ್ರೆ ಎದ್ದು ಬಿಡ್ತಾನೆ ಇವನು. ಕ್ಯಾಮ್ರಾ ಉಲ್ಟಾ ಹಿಡ್ದೀನಿ ಸ್ನೇಹಿತರೆ, ಇಡೀ ಬಿಡಿ ಯಾವ ಥರ ಇರುತ್ತೆ ನೋಡ್ರಿ. ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಇವಾಗ
ನೋಡಿ ಸ್ನೇಹಿತರೆ, ಇವಾಗ ಟೈಮ್ 10:30 ಆಯಿತು. ಇವಾಗ ಮಕ್ಕಳು ಸ್ನಾನ ಮತ್ತು ನನ್ನ ಸ್ನಾನ ಆಯಿತು, ಎಲ್ಲ ಕೆಲಸ ಕೂಡ ಆಯಿತು. ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ. ಅವಾಗ ಎಲ್ಲ ಆದಮೇಲೆ ಸ್ನಾನ ಮಾಡಿ ಇವಾಗ 10:30 ಆಗ್ಯದಲ್ಲ ಟೈಮು. ಇವಾಗ ಒಂದು ಅರ್ಧ ಗಂಟೆ ತನಕ, ಅರ್ಧ ಗಂಟೆ ಇಲ್ಲ ಒಂದು ತಾಸು ತನಕ ಪೂಜೆ ಮುಗಿಸ್ಕೊತೀನಿ ಸ್ನೇಹಿತರೆ. ಮತ್ತು ಪೂಜೆ ಮಾಡ್ಕೊಂಡ್ಬಿಟ್ಟು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಗ್ಯಾಪ್ ತಗೋತೀನಿ.
ನೋಡಿ ಸ್ನೇಹಿತರೆ, ಇವಾಗ ಪೂಜೆ ಮಾಡಿಕೊಂಡೆ. ಹೂ ಸಿಕ್ಕಿಲ್ಲ ಸ್ನೇಹಿತರೆ, ಇವತ್ತು ಹುಣ್ಣಿಮೆ ಅಲ್ವಾ, ಜಾಸ್ತಿ ಗಿರಾಕ್ ಆಯ್ತದ ಅವರಿಗೆ, ಈ ಕಡೆ ಬಂದೇ ಇಲ್ಲ ಅವರು. ನೋಡ್ರಿ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಹುಣ್ಣಿಮೆ ದಿವಸ ಹೂವು ಸಿಕ್ಕಿಲ್ಲ ಅಂತ ಸ್ವಲ್ಪ ಬೇಜಾರು, ಏನು ಮಾಡಬೇಕು. ಆದರೆ ದೀಪ ಆದರೂ ಮುಟ್ಟಿಸ್ಬೇಕಲ್ವ ಅಂದರೆ ದೇವರಿಗೆ. ಅಂದರೆ ಹುಣ್ಣಿಮೆಯ ದಿವಸ ಬಿಡಬಾರ್ದು ಸ್ನೇಹಿತರೆ. ಈ ಥರ ಏನೇ ಹೂ ಇರಲಿ ಇರಲಿ ಇರದೇ ಇರಲಿ, ಆದರೆ ಮಾಡ್ಕೋಬೇಕು. ನೋಡ್ರಿ ಯಾವ ಥರ ಕಾಣಿಸ್ತಾ ಇದ್ದಾರೆ ನಮ್ಮ ಅಪ್ಪು ಮಾತಾರಾಣಿ. ನೋಡ್ರಿ, ಇವಾಗ ಪೂಜೆ ಆಯಿತು, ಈ ಥರ ಕಾಣಿಸ್ತಾ ಇದೆ ನೋಡ್ರಿ.
ನೋಡಿ ಸ್ನೇಹಿತರೆ, ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ
ಈ ಸೈಡ್ ಹಿಡಿದ್ರೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡ್ರಿ, ತೋರಿಸ್ತಾ ಇದ್ದೀನಿ ನಿಮಗೆ. ವಾಯ್ಸ್ ರೆಕಾರ್ಡ್ ಮಾಡಿದ್ದೀನಿ ಸ್ನೇಹಿತರೆ, ನನ್ನ ಆವಾಜ್ ಅಷ್ಟು ಚೆನ್ನಾಗಿ ಕೇಳಿಸ್ಬರ್ತಿಲ್ಲ.
ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಿರ್ಬೋದು.
ಅದು ಡ್ರೈಪಾಡ್ ಜೊತೆ ಬರುತ್ತಲ್ಲ ಮೈಕು, ಅವಾಗೇ ಬರಬರ ಆಗುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಪೂಜೆ ಆಯಿತು.
ಅದ್ರ ಅಲ್ಲಿವರೆಗೂ ಸ್ವಲ್ಪ
ಇವಾಗ ಊಟ ಮಾಡಿಬಿಟ್ಟು, ಅಂದರೆ ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಬೀಟ್ರೂಟ್ ಜ್ಯೂಸ್ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಅದು ಜ್ಯೂಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಇವಾಗ ಊಟ ಮಾಡೋಣ.
ಇವಾಗ ಊಟ ಮಾಡ್ತೀನಿ ಸ್ನೇಹಿತರೆ, ಬನ್ನಿ ಊಟ ಮಾಡೋಣ ಸ್ನೇಹಿತರೆ. ನೋಡ್ರಿ, ಚಪಾತಿನೇ ಉಂಡ್ಬಿಟ್ಟಿದ್ದಾರೆ ಅವ್ರ ಮಕ್ಕಳು, ರೈಸ್ ಏನು ಉಂಡಿಲ್ಲ. ಒಂದು ಬಾಟಲ್, ಕೂಲ್ ಬಾಟಲ್. ನೋಡ್ರಿ, ಇವಾಗ ಊಟ ಮಾಡಾದಮೇಲೆ ಬೀಟ್ರೂಟ್ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡ್ರಿ. ಬೀಟ್ರೂಟು ಜ್ಯೂಸು ಮಕ್ಕಳಿಗೆ ಡೈಲಿ ಒಂದು ಗ್ಲಾಸ್ ಕೊಡ್ಬೇಕು ಸ್ನೇಹಿತರೆ. ಒಂದೆರಡು ಉಳ್ಕೊಂಡು ಬಿಟ್ಟಿದ್ವು, ಅದ್ರ ಕಡೆ ಬೀಟ್ರೂಟ್ ಜ್ಯೂಸ್ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡ್ರಿ. ಚೆನ್ನಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಸಣ್ಣಗಂದ್ರೆ ದೊಡ್ಡ ದೊಡ್ಡ ಕಟ್ಕ ಮಾಡ್ಕೊಂಡ್ರೆ ನಡೆಯುತ್ತೆ, ಆದರೆ ಸ್ವಲ್ಪ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕು. ಮೊನ್ನೆ ಸಂಡೇ ದಿನ ಸಂಡೇ ತಂದಿದ್ದೀನಲ್ಲ, ಆವತ್ತಿನ ತಂದಿದ್ನಲ್ಲ, ಉಳ್ಕೊಂಡು ಬಿಟ್ಟಿದ್ದವು. ಒಂದು 4-5 ತಂದಿದ್ದೆ. ಅದರಲ್ಲಿ ನಮ್ಮ ಯಜಮಾನ್ರು ರೈಸ್ ಜೊತೆ ಬಗಾರ್ ರೈಸ್ ಮಾಡ್ತೀನಲ್ಲ, ಅದ್ರ ಜೊತೆ ತಿಂದ್ಕೊಂಡು ಬಿಟ್ಟಿದ್ದಾರೆ. ಇವಾಗ ನೋಡಿರಿ, ಇನ್ನೂ ಎರಡು ಉಳ್ಕೊಂಡಿದ್ದೇವೆ. ಮಕ್ಳಿಗೆ ಜ್ಯೂಸ್ ಮಾಡಿಕೊಡ್ತೀನಿ ಇವಾಗ, ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಕಟ್ ಮಾಡ್ಕೊಳೋಣ ಸ್ನೇಹಿತರೆ. ನೋಡಿರಿ, ಈ ಟೈಪ್ ಕಟ್ ಮಾಡ್ಕೋಬೇಕು. ಇನ್ನೂ ಬಾರೀಕ್ ಬಾರಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಮಿಕ್ಸಿಯಲ್ಲಿ ಹಾಕೊಳ್ಳೋದಿದೆ ಅಲ್ವಾ, ಯಾವ ಥರ ಕಟ್ ಮಾಡಿದ್ರೂ ನಡೆಯುತ್ತೆ.
ನೋಡಿರಿ, ಇದಕ್ಕೆ ಏನೇನು ಬೇಕಂತ ನಿಮಗೆ ತೋರಿಸ್ತೀನಿ. ಇವಾಗ ಒಂದು ಸ್ವಲ್ಪ ಹಾಲು, ಸ್ವಲ್ಪ ಸ್ವಲ್ಪ ಅವ ಅಲ್ಲ ಸ್ನೇಹಿತರೆ ಬೀಟ್ರೂಟು, ಅದು ತಕ್ಕಾಗೆ ಅಷ್ಟೇ ಅಷ್ಟು ಹಾಲು. ಈಗ ಅದರ ಜೊತೆ ಒಂದು ಸ್ವಲ್ಪ ನಿಂಬೆಹಣ್ಣು ಮತ್ತು ಸಕ್ಕರೆ. ಒಂದು ನಿಂಬೆಹಣ್ಣಲ್ಲೇ ಒಂದು ಅರ್ಧ ತೊಗೊಂಡಿದ್ದೀನಿ. ಇವು ಕೂಡ ಕಮ್ಮಿ ಇದು ಅವಲ್ಲ, ಅದ್ರ ಸಲುವಾಗಿ ತೊಗೊಂಡಿದ್ದೀನಿ ಅರ್ಧ. ಮತ್ತು ಹನಿ ಕೂಡ ಸೇರಿಸ್ಕೋಬೋದು ಸ್ನೇಹಿತರೆ. ಹನಿ ನನ್ನ ಹತ್ರ ಇಲ್ಲ. ಹನಿ ಅಂದರೆ ಜೇನುತುಪ್ಪ, ಅದಿದ್ದರೆ ಸೂಪರ್ ಕಾಂಬಿನೇಷನ್ ಬರ್ತದೆ ಸ್ನೇಹಿತರೆ. ಮಕ್ಕಳಂದ್ರೆ ಭಾಳ ಇಷ್ಟಪಟ್ಟು ಕುಡಿತಾರೆ, ಈಗಲೂ ಕುಡಿತಾರೆ. ಆದರೆ ಹೇಳ್ತಾ ಇದ್ದೀನಿ ಅದು ಕೂಡ ಸೇರಿಸ್ಕೋಬೇಕು ಅಂತ. ನೋಡಿರಿ ಎಷ್ಟು ಬೇಕು. ಇವಾಗ ಮಿಕ್ಸಿ ಜಾರಿಯಲ್ಲಿ ಸೇರಿಸ್ಕೊಳ್ಳೋಣ. ಇವಾಗ ನೋಡಿರಿ, ಇವಾಗ ಸೇರಿಸ್ತೀನಿ. ಇವಾಗ ಮಿಕ್ಸಿ ಜಾರಿ ಇಷ್ಟು ದೊಡ್ಡದಿರಬೇಕು, ಚಿಕ್ಕದಿರಬಾರ್ದು. ಒಂದು ಸ್ವಲ್ಪ ಹಾಲು ಸೇರಿಸ್ತೀವಲ್ಲ, ಮೈ ಮೇಲೆ ಸಿಡಿದು ಬಿಡ್ತದೆ ಅದು. ಇವಾಗ ನೋಡಿರಿ, ಬೀಟ್ರೂಟ್ ಸೇರಿಸ್ಕೊಂಡೆ. ಇವಾಗ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಬಿಡೋಣ. ಇವಾಗ ನೋಡಿರಿ, ಒಂದು ನಿಂಬೆ ಹಣ್ಣೆಯಲ್ಲಿ ಅರ್ಧ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅಷ್ಟು ಪೂರ್ತಿ ಸೇರಿಸ್ಕೋತೀನಿ. ಇವಾಗ ಸಕ್ಕರೆ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಜೇನುತುಪ್ಪ ಇದ್ದರೆ ಭಾಳ ಕಾಂಬಿನೇಷನ್ ಇರ್ತದೆ. ಆದರೆ ಇಲ್ಲಿ ಸಿಗುತ್ತದೆ, ಆದ್ರೆ ಸ್ನೇಹಿತರೆ ಅದು ಚೆನ್ನಾಗಿರಲ್ಲ. ಅದ್ರ ಕಡೆಗೆ ನಾನು ತೊಗೊಳಕ್ಕೆ ಹೋಗಲ್ಲ ಅದು. ಇವಾಗ ಹಾಲು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿರಿ, ಇವಾಗ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳೋಣ. ಇವಾಗ ನೋಡಿರಿ, ರುಬ್ಬಾದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ಸ್ವಲ್ಪ ಸ್ವಲ್ಪ ಅವಲ್ಲ ಸ್ನೇಹಿತರೆ, ಒಂದು ಗ್ಲಾಸ್ ಅಷ್ಟೇ ಬರುತ್ತೆ, ಒಂದು ಗ್ಲಾಸ್ ಅಷ್ಟೇ ಬರುತ್ತೆ ಬರ್ತದೆ ನೋಡಿರಿ. ಇವಾಗ ನೋಡಿರಿ ಎಷ್ಟು ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಎಷ್ಟು ಕಾಣಿಸ್ತದಾದ್ರೆ ನೋಡ್ಲಿಕ್ಕೆ ಚಾಯ್ ಏನು ಚಾಯ್ ಚನ್ನಿ ಇರ್ತದಲ್ಲ, ಅದ್ರಾಗ ಸೋಸ್ಕೊಂಡು ಒಂದು ಗ್ಲಾಸ್ ಹಾಲು ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಕಾಣಿಸ್ತದ ನೋಡಿರಿ. ನೀವು ಅನ್ಕೋತಿರ್ಬೋದು ಇಷ್ಟು ಅದ, ಅದರಲ್ಲಿ 2 ಗ್ಲಾಸ್ ಆಗ್ಬೋದು ಅಂತ. ಇಲ್ಲ, ಒಂದೇ ಒಂದು ಗ್ಲಾಸ್ ಆಗುತ್ತೆ ನೋಡಿರಿ. ಇವಾಗ ಈ ಥರ ಇದೆಲ್ಲ ಇವಾಗ ಸೋಸ್ಕೋತೀನಿ ಸ್ನೇಹಿತರೆ. ಸೋಸ್ಕೊಂಡಾದ್ಮೇಲೆ ಯಾವ ಥರ ಕಾಣಿಸುತ್ತೆ ನೋಡಿರಿ.
ನೋಡಿ ಸ್ನೇಹಿತರೆ, ಇವಾಗ ಈ ಟೈಪ್ ಆಗಿದೆ ನೋಡ್ರಿ. ಒಂದು ಗ್ಲಾಸ್ ಅಷ್ಟೇ ಆಗ್ಯದ ನೋಡ್ರಿ. ನೋಡ್ರಿ, ಈ ಥರ ಇದರಲ್ಲಿ ಹನಿ ಕೂಡ ಸೇರಿಸ್ಕೋಬೋದು ಸ್ನೇಹಿತರೆ. ಅಂದರೆ ಜೇನುತುಪ್ಪ ಸೇರಿಸ್ಕೋಬೇಕು. ಅದು ಸೇರಿಸ್ಕೊಂಡ್ರೆ ಇನ್ನೂ ಆರೋಗ್ಯಕ್ಕೆ ನಮ್ಗೆ ಒಳ್ಳೆಯದು. ನೋಡ್ರಿ, ಈ ಥರ ಆಗ್ಯದ.
ನೋಡಿರಿ, ಇವಾಗ ಮಕ್ಕಳಿಗೆ ಕೊಡ್ತೀನಿ ಇವಾಗ ಕುಡಿಲಿಕ್ಕೆ. ಅವರಿಗೆ ಮಕ್ಕಳಿಗೆ ಕೊಟ್ಟಿದ್ದೀನಿ, ಇವರು ಕುಡಿದು ಬಿಟ್ರು. ಇವಾಗ ಕುಡಿನ ಸ್ವಲ್ಪ ಕುಡಿತಾ ಇದ್ದಾರೆ. ಕುಡಿದು ಬಿಟ್ರು ಸ್ನೇಹಿತರೆ. ಮತ್ತೆ ಅಷ್ಟರಲ್ಲಿ ನೀರು ಬಂದು ನೋಡ್ರಿ, ನೀರು ಹಿಡಿತಾ ಇದ್ದೀನಿ ನೋಡ್ರಿ. ಇವು ಫಿಲ್ಟರ್ ನೀರು ಸ್ನೇಹಿತರೆ, ಕುಡಿಲಿಕ್ಕೆ ಮತ್ತು ಬಳಸ್ಕೊಳ್ಳಿಕ್ಕೆ ಕೂಡ. ಇವಾಗ ನೀರು ಬೋರ್ ನೀರು ಬರ್ತಾ ಇಲ್ಲಲ್ಲ, ಇವೇ ನೀರು ಹಿಡಿತಾ ಇದ್ದೀವಿ ಡ್ರಮ್ಮಲ್ಲಿ. ಜಾಸ್ತಿ ಸಿಗಲ್ಲ ಸ್ನೇಹಿತರೆ, ಇವು ಕೂಡ ಎಷ್ಟು ಸಿಕ್ಕುವ ಅಷ್ಟೇ ಹಿಡ್ಕೊತೀವಿ. ಒಂದು ಸ್ವಲ್ಪ ಸ್ವಲ್ಪ ಬೋರ್ ನೀರು ಬರ್ತಾವಲ್ಲ, ಅದಕ್ಕೆ ಅದಕ್ಕೆ ಬರಾಬರ ಆಗುತ್ತೆ ಅಂತ ಇವಾಗ ಡ್ರಮ್ಮಲ್ಲಿ ಇವಾಗ ಹಾಕಿ ಬರ್ತೀನಿ. ಇವಾಗ ಕುಡಿದು ಬಿಟ್ಟರು ಇವಾಗ ಅವರು. ಬಟ್ಟೆ ಒಣಗಾಕ್ಬೇಕು ಸ್ನೇಹಿತರೆ, ಇವಾಗ ಹಾಗೆ ಇಟ್ಟಿದ್ದೀನಿ. 2 ದಿವ್ಸಕ್ಕೆ ಒಂದು ಸಲ ಬರ್ತಾವಲ್ಲ, ಇವತ್ತು ಬಂದ್ವಿ ಅಂದರೆ ನಾಳೆ ಗ್ಯಾಪ್ ತೊಗೊಂಡು ಮತ್ತೆ ನಾಡಿದ್ದು ಬರ್ತವೆ. ನೋಡಿ ಸ್ನೇಹಿತರೆ, ಇಷ್ಟು ನನ್ನ ಲಾಗು. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಬೆಲ್ ಐಕನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ನನ್ನ ಇಷ್ಟು ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.